ಲೊಟ್ಟೆಗೊಲ್ಲಹಳ್ಳಿಯಲ್ಲಿ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನಿನ ಹಗರಣ ಅಂಥೇಳಿ ನಾವು ಹೇಳಬೇಕಾಗ್ತದೆ. ಅದರ ಬಗ್ಗೆ ಇವತ್ತು ತಮ್ಮ ಮುಂದೆ ಕೆಲವು ವಿಚಾರಗಳನ್ನು ಮಂಡಿಸ್ತೇವೆ with records. BDA notification ಮಾಡೋದಕ್ಕೆ ಮೊದಲು ರಾಮಸ್ವಾಮಿ ಅನ್ನೋರ ಓನರ್ಶಿಪ್ಪಲ್ಲಿ ಇರುತ್ತೆ ಇದು. 26 ವರ್ಷ ರಾಮಸ್ವಾಮಿ BDA ಕೊಟ್ಬಿಟ್ಟ, BDA property ಇಟ್ಕೊಂಡಿದೆ. Ramaswamy is no more a owner, it is the property of the BDA.
ಏನೂ ಇಲ್ದನೆ BDA ಆಸ್ತಿ ನಿಮಗೆ BDAದನ್ನು ನೀವು ನಿಮ್ಮ ಹೆಸರಲ್ಲೇ ಮಾಡಿಕೊಂಡು ಇಷ್ಟು ದೀರ್ಘ ಅವಧಿಯವರೆಗೆ ಅದನ್ನು ಉಪಯೋಗಿಸಿಕೊಂಡು ಅದನ್ನು ವಾಪಸ್ ಕೊಡ್ತೀರಲ್ಲ, there the matter closes. ಅವಾಗ ಏನು ಅನ್ನಿಸ್ತು ನಿಮಗೆ? Why did you see anything wrong here? ಅದರಿಂದ ಅನವಶ್ಯಕವಾಗಿ ತಪ್ಪು ಹೇರೋದು, ಜನರ ಮನಸ್ಸಿನಲ್ಲಿ ಸಂಶಯ ಸೃಷ್ಟಿ ಮಾಡೋದನ್ನು ಬಿಡ್ರಿ.
ತಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯದಲ್ಲಿ ಏನು ಮೂಡ ಹಗರಣ ಅಂಥೇಳಿ ಸುಮಾರು ದಿವಸದಿಂದ ಏನು ನಡೀತಾ ಇದೆ, ಮಾನ್ಯ ಮುಖ್ಯಮಂತ್ರಿಗಳ ಶ್ರೀಮತಿಯವರ ಅವರಿಗೆ ಪರಿಹಾರದ ರೂಪದಲ್ಲಿ ಕೊಟ್ಟಂಥ ಸೈಟ್ಗಳನ್ನು, ನಿವೇಶನಗಳನ್ನು ಮೂಡಾಗೆ ವಾಪಸ್ ಕೊಡಬೇಕು ಅಂಥೇಳಿ ತೀರ್ಮಾನ ಮಾಡಿ ಮೂಡಾಗೆ ವಾಪಸ್ ಕೊಟ್ಟಿದ್ದಾರೆ. ವಾಪಸ್ ಕೊಟ್ಟ ಮೇಲೆ ವಿರೋಧ ಪಕ್ಷದ ಭಾರತೀಯ ಜನತಾ ಪಾರ್ಟಿಯ ಮುಖಂಡರುಗಳು ಅದನ್ನು ನೀವು ವಾಪಸ್ ಕೊಟ್ಟಿರೋದೇ ಸರಿ ಇಲ್ಲ, ಒಂದು ಬಾರಿ ನೀವು ತಪ್ಪು ಮಾಡಿದ್ದೀರಿ, ಆ ತಪ್ಪನ್ನು ಈಗ ಒಪ್ಕೊಂಡಂಗಾಯಿತು ಅಂತ ಹೇಳಿ ಅದಕ್ಕೆ ಬೇರೆ ಬೇರೆ ಅರ್ಥಗಳನ್ನು ಕಲ್ಪಿಸುವಂಥ ರೀತಿಯಲ್ಲಿ ಅವರು ಮಾತನಾಡಿದ್ದಾರೆ. ವಿಶೇಷವಾಗಿ ನಮ್ಮ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದುಕೊಂಡು ವಿರೋಧ ಪಕ್ಷದ ನಾಯಕರಾಗಿ ಅವರು ಇದನ್ನು ಮಾಡಿರೋದೇ ತಪ್ಪು, ಸರ್ಕಾರದ ಜಾಗವನ್ನು ಕಬಳಿಸಿ ಸಿಕ್ಬಿದ್ದಂಗಾಯಿತು, ಆ ಕಾರಣಕ್ಕಾಗಿ ನೀವು ತಪ್ಪನ್ನು ಒಪ್ಕೊಂಡಂಗಾಯಿತು ಅಂಥೇಳಿ ಅನೇಕ ರೀತಿಯಲ್ಲಿ ಅವರದೇ ಆದ ಭಾಷೆಯಲ್ಲಿ ಮಾತನಾಡಿದ್ದಾರೆ. ನಾವು ಒಂದಿಷ್ಟು ಅವರ ಸಂದರ್ಭದಲ್ಲಿ ಆದಂಥ ವಿಚಾರವನ್ನು ಇವತ್ತು ತಮ್ಮ ಮುಂದೆ, ಈ ರಾಜ್ಯದ ಜನತೆ ಮುಂದೆ ಮಂಡಿಸೋದಕ್ಕೆ ಬಂದಿದ್ದೇವೆ. ಮಾನ್ಯ HK ಪಾಟೀಲ್ರವರು ಕಾನೂನು ಸಚಿವರು ಮತ್ತು ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಮತ್ತು ಸತೀಶ್ ಜಾರಕಿಹೊಳಿಯವರು, ನಾಲ್ಕು ಜನ ತಮ್ಮ ಮುಂದೆ ಬಂದಿದೆ.
ಒಂದು ಉದಾಹರಣೆಯನ್ನು ನಿಮ್ಮ ಮುಂದೆ ಮಂಡಿಸಬೇಕು ಅಂತ ಹೇಳಿ ಬಂದಿದೆ. ಲೊಟ್ಟೆಗೊಲ್ಲಹಳ್ಳಿಯಲ್ಲಿ, ಲೊಟ್ಟೆಗೊಲ್ಲಹಳ್ಳಿ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಜಮೀನಿನ ಹಗರಣ ಅಂತ ಹೇಳಿ ನಾವು ಹೇಳಬೇಕಾಗ್ತದೆ. ಅದರ ಬಗ್ಗೆ ಇವತ್ತು ತಮ್ಮ ಮುಂದೆ ಕೆಲವು ವಿಚಾರಗಳನ್ನು ಮಂಡಿಸ್ತೇವೆ ವಿತ್ ರೆಕಾರ್ಡ್ಸ್. ನಾವು ಯಾವುದನ್ನು ಕೂಡ ಆಫ್ the record ಮಾಡೋಕ್ಕೆ ಹೋಗೋದಿಲ್ಲ, ವಿತ್ the ರೆಕಾರ್ಡ್ಸನ್ನೇ ಮಂಡಿಸ್ತೇವೆ. ಲೊಟ್ಟೆಗೊಲ್ಲಹಳ್ಳಿಯಲ್ಲಿ ಸರ್ವೆ ನಂಬರ್ 10/1, 10/11, F1 ಮತ್ತು 10/11 F2, ಈ ನಂಬರ್ಗಳಲ್ಲಿ 32 ಗುಂಟೆ ಜಮೀನನ್ನು, ಪ್ರದೇಶವನ್ನು BDA 24 February 77ರಲ್ಲಿ ಅಧಿಸೂಚನೆ ಮಾಡುತ್ತೆ, ನೋಟಿಫೈ ಮಾಡುತ್ತೆ. ಯಾವಾಗ? 24 ಫೆಬ್ರವರಿ 77ರಲ್ಲಿ. ದಯಮಾಡಿ ಈ ಡೇಟ್ಸನ್ನು ಸ್ವಲ್ಪ ತಾವು ಗುರುತು ಹಾಕ್ಕೊಳ್ಳಿ. 24 February 77 the first notification. 27 February 77 another preliminary notification happens. 31/8/78, the lapse of 1.5 years, 1 year and above, final notification ಆಗುತ್ತೆ. 31 August 8 78 ಪ್ರಾಥಮಿಕ ಅಧಿಸೂಚನೆ ಫೆಬ್ರವರಿ 77ರಲ್ಲಾಗುತ್ತೆ. ಫೈನಲ್ ನೋಟಿಫಿಕೇಷನ್ನು 31 ಆಗಸ್ಟ್ 78ಕ್ಕಾಗುತ್ತೆ. ಅದು ಆದಮೇಲೆ 26 ಫೆಬ್ರವರಿ 2003, ಮಧ್ಯದಲ್ಲಿ ಏನಾಗಲಿಲ್ಲ, 72ರಿಂದ 2003ರವರೆಗೆ ಏನಾಗಿಲ್ಲ,
78ರಿಂದ.
ಸಾರಿ 78ರಿಂದ. ಹಾಗೂ ಇನ್ನೊಂದು 2007, 2003 ಮತ್ತು 2007. ಈ ಜಮೀನನ್ನು ಮೂಲ ಮಾಲೀಕತ್ವ ಯಾರ್ದಿರುತ್ತಲ್ಲ, BDA notification ಮಾಡೋದಕ್ಕೆ ಮೊದಲು ರಾಮಸ್ವಾಮಿ ಅನ್ನೋರ ಓನರ್ಶಿಪ್ಪಲ್ಲಿ ಇರುತ್ತೆ ಇದು. BDA notification ಮಾಡಿದ್ದು 78ರಲ್ಲಿ ಫೈನಲ್ ನೋಟಿಫಿಕೇಷನ್ ಆಗೋಯ್ತು. ಆ 78ರಿಂದ 2003 ಮತ್ತು 2007ರವರೆಗೆ ಯಾವ ಟ್ರಾನ್ಸಾಕ್ಷನ್ ಆಗಿಲ್ಲ.
26 ವರ್ಷ.
26 ವರ್ಷ ರಾಮಸ್ವಾಮಿ BDA ಕೊಟ್ಬಿಟ್ಟ, BDA property ಇಟ್ಕೊಂಡಿದೆ. It is the property of the BDA as on that day. 2003 ಮತ್ತು 2007 ನಾನು ಡೇಟ್ ಏನು ಹೇಳಿದೆ, ಅಲ್ಲಿ ಆರ್ ಅಶೋಕ್ ಅವರು ಕೊಂಡ್ಕೊಳ್ತಾರೆ. ಆರ್ ಅಶೋಕ್ ಅವರು 2003ರಲ್ಲಿ ಒಂದು ರಿಜಿಸ್ಟ್ರೇಷನ್ ಆಗುತ್ತೆ, 2007ಕ್ಕೆ ಒಂದು ರಿಜಿಸ್ಟ್ರೇಷನ್ ಆಗುತ್ತೆ. ಶುದ್ಧ ಕ್ರಯ, ಎರಡು ನಂಬರಲ್ಲಿ, ನಂಬರ್ ಬೇರೆ ಬೇರೆ ಇದೆ. ಶುದ್ಧ ಕ್ರಯಕ್ಕೆ ಯಾರಿಂದ ಪರ್ಚೇಸ್ ಮಾಡ್ತಾರೆ? ಮೂಲ ಮಾಲೀಕತ್ವ ಯಾರ ಹತ್ರ ಇತ್ತು ಅವರಿಂದ. But is no more a owner.
Ramaswamy.
Ramaswamy is no more a owner. It is the property of the BDA. BDA final notification ಆಗಿ ತೊಗೊಂಡ್ಬಿಡ್ತು position. Ramaswamy is no more a owner. ಅವರಿಗೆ ಕಾಂಪನ್ಸೇಷನ್ ಕೊಟ್ಟಿದ್ದಾರಾ ಇಲ್ವಾ ಅದು ಬೇರೆ ವಿಚಾರ. ಆದರೆ ownership lies with the BDA.
BDA. ಜಮೀನು ಎಷ್ಟು ಸರ್? 38.
38, 32 ಕುಂಟೆ, ಆಲ್ಮೋಸ್ಟ್ ಏಕರ್, ಪ್ರೈಮ್ ಲೊಕೇಶನ್ನಲ್ಲಿದೆ. It cost ಒಂದು ಪ್ರೆಸೆಂಟ್ ಇದರಲ್ಲಿ ನೂರಾರು ಕೋಟಿ ಆಗುತ್ತೆ ಅಂತ. ಈ ಜಮೀನನ್ನು 2009ರಲ್ಲಿ, 2009 16/10/2009 ಓನರ್ಶಿಪ್ ಬಂದ್ಬಿಡ್ತು. ಕ್ರಯಪತ್ರ ತೊಗೊಂಡು ಮಾಡಿಕೊಂಡ್ರು, ಕ್ರಯ ಮಾಡಿಕೊಂಡ್ರು ಆರ್ ಅಶೋಕ್ ಅವರು. On the face of it ಅವರು ಓನರ್ ಅಂತ ಮಾಡಿಕೊಂಡ್ರು. ಆದರೆ ರಾಮಸ್ವಾಮಿ ಅವ್ರ ಕಡೆ 16/10/2009ಕ್ಕೆ ಡಿನೋಟಿಫೈ ಮಾಡಿಕೊಡಿ ಅಂತೇಳಿ ಸರ್ಕಾರಕ್ಕೆ ಅರ್ಜಿ ಕೊಡಿಸ್ತಾರೆ. 2009ರಲ್ಲಿ 16/10/2009ರಲ್ಲಿ, after gap of 2 years from the purchase, Ramaswamy is no more a owner. ಆದರೂ ಅವನು ಜಮೀನನ್ನು ಅಶೋಕ್ ಅವ್ರಿಗೆ ಮಾರಿದ್ದಾನೆ. ಇನ್ ಆ್ಯಕ್ಚುಯಲ್ ಫ್ಯಾಕ್ಟ್ ಡಿನೋಟಿಫಿಕೇಶನ್ ಮಾಡಿಸ್ಕೋಬೇಕಾಗಿದ್ದು ಅಶೋಕ್ ಅವರು ಮಾಡಿಸ್ಕೋಬೇಕು. ಆದರೆ ಅಶೋಕ್ ಅವರು ಓನರ್ ಅಲ್ಲ, ರಾಮಸ್ವಾಮಿನೂ ಓನರ್ ಅಲ್ಲ. ಆದರೆ ರಾಮಸ್ವಾಮಿ ಕಡೆಯಿಂದ ಡಿನೋಟಿಫಿಕೇಷನ್ಗೆ ಅರ್ಜಿ ಕೊಡಿಸ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು, ಅಂದಿನ ಮುಖ್ಯಮಂತ್ರಿಗಳು ಆ ಕಡತದ ಮೇಲೆ ಕೂಡಲೇ ಮಂಡಿಸಿ ಅಂತ ಬರೀತಾರೆ. ಕೂಡಲೇ ಕಡತದಲ್ಲಿ ಮಂಡಿಸಿ
ಯಾರು ಸರ್ CM?
ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು, BS ಯಡಿಯೂರಪ್ಪನವರು. ಅದಾದ ಮೇಲೆ ಕಡತ ಮಂಡಿಸ್ಬೋದು, ಮಂಡಿಸ್ತಾರೆ. 2 ತಿಂಗಳಲ್ಲಿ ಭೂ ಸ್ವಾಧೀನ ಕೈಬಿಟ್ಟು ಅಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಕೈ ಬಿಡ್ತಾರೆ. ಡಿನೋಟಿಫಿಕೇಶನ್ ಆಗುತ್ತೆ.
ನೀವು ಸೀರೀಸ್ ಆಫ್ ಸೀಕ್ವೆನ್ಸಸ್ ತಾವು ಗಮನಿಸಬೇಕು. ಒಂದು, BDA notify ಮಾಡಿಕೊಳ್ಳುತ್ತೆ, BDA position ತಗೊಳ್ಳುತ್ತೆ. Ramaswamy no more a owner. Ramaswamy owner ಅಲ್ದಿದ್ರೂ ಕೂಡ ಅವರಿಂದ ಅಶೋಕ್ ಅವರು ಕೊಂಡ್ಕೊಳ್ತಾರೆ. ಕೊಂಡ್ಕೊಂಡಾದ ಮೇಲೆ ಡಿನೋಟಿಫಿಕೇಷನ್ ಮಾಡೋದಕ್ಕೆ ರಾಮಸ್ವಾಮಿ ಕಡೆಯಿಂದ ಅರ್ಜಿ ಕೊಡ್ತಾರೆ. ಆ್ಯಂಡ್ ರಾಮಸ್ವಾಮಿ ಆ ಅರ್ಜಿ ಮೇಲೆ ಮುಖ್ಯಮಂತ್ರಿಗಳು ಡಿನೋಟಿಫೈ ಮಾಡ್ತಾರೆ. ಬಹುಶಃ ಇದು ಕ್ಲಿಯರ್ ಆಯಿತು ಅಂತ ಕಾಣಿಸುತ್ತೆ. ತಗೊಂಡಿದ್ದಾರೆ, BDA final notification ಆಗೋಗಿದೆ. That's what I have said. 78 notification challenge ಆಗಿಲ್ಲ, ಅವರು ಪೊಸಿಷನ್ ತೊಗೊಂಡಿದ್ದಾರೆ. ಆನಂತರ ಈ ಮಧ್ಯೆ ಡಿನೋಟಿಫಿಕೇಷನ್ ಆದ ತಕ್ಷಣ ಪರಿಹಾರದ್ದು ಆಮೇಲೆ ಹೇಳ್ತೀನಿ, ಪರಿಹಾರದ್ದು ನಮಗೂ ಕ್ಲಾರಿಫಿಕೇಷನ್ ಇಲ್ಲ. ಆನಂತರ ನಿವೃತ್ತ ವಿಂಗ್ ಕಮಾಂಡರ್ ಒಬ್ಬರು GV Atri ಅಂತಕ್ಕಂಥವರು ಪೆಟಿಷನನ್ನು ಫೈಲ್ ಮಾಡ್ತಾರೆ. ಎಲ್ಲಿ? ಲೋಕಾಯುಕ್ತದಲ್ಲಿ. ಲೋಕಾಯುಕ್ತದಲ್ಲಿ ಹೋಗ್ತದೆ, ಆಮೇಲೆ ಕೋರ್ಟಿಗೆ ಹೋಗ್ತದೆ. ಅಲ್ಲಿ ಅಷ್ಟುವರೆಗೆ ಮಾನ್ಯ ಅಶೋಕ್ ಅವರು ತೀರ್ಮಾನ ತಗೊಂಡ್ಬಿಡ್ತಾರೆ, ನಾವು ವಾಪಸ್ ಕೊಟ್ಬಿಡ್ಬೇಕು ಇದನ್ನು ಅಂತ. ಯಾವಾಗ ಅತ್ರಿ ಅವರು ಕೋರ್ಟಿಗೆ ಹೋಗ್ತಾರೆ, ಲೋಕಾಯುಕ್ತಕ್ಕೆ ಹೋಗ್ತಾರೆ, ಆಗ ಅವರು ವಾಪಸ್ ಕೊಡೋ ತೀರ್ಮಾನವನ್ನು ತಗೊಳ್ತಾರೆ. 27/8/2011, 27/8/2011 ರಿಜಿಸ್ಟರ್ಡ್ ಗಿಫ್ಟ್ ಮೂಲಕ ಆ ರಿಟರ್ನ್ ಗಿಫ್ಟನ್ನು ಮಾಡ್ತಾರೆ. ಯಾರು? ಆರ್ ಅಶೋಕ್ ಅವರು ಟು BDA ಮಾಡಿದ್ದಾರೆ. ಗಿಫ್ಟ್ ಡೀಡ್ನ ಪ್ಯಾರ ಹೀಗಿದೆ: Donor has a true and lawful owner hereby gift, assign, convey and set over possession of all the scheduled properties unto and in favor of the donee, free from all encumbrances and clogs, and donee has accepted the gift from the donor. ಇದು ಆಗಿರುವಂಥದ್ದು. ಗಿಫ್ಟು ಕೊಡೋದಕ್ಕೆ ಯಾವ್ದು ಓನರ್ಶಿಪ್ ಎಲ್ಲಿದೆ, ಯಾರ್ದಿದೆ ಓನರ್ಶಿಪ್? BDA ownership ಅವರಿಗೆ ನೀವು ವಾಪಸ್ ಗಿಫ್ಟ್ ಕೊಡ್ತಾ ಇದ್ದೀರಾ. ಯಾರು ಕೊಡೋದು? ಸನ್ಮಾನ್ಯ ಆರ್ ಅಶೋಕ್ ಅವರು.
ಹಾಗಾಗಿ ಅದು ಕೋರ್ಟಿಗೆ ಹೋಗ್ತದೆ, ಹೈಕೋರ್ಟಿಗೆ ಹೋಗ್ತದೆ. ಹೈಕೋರ್ಟ್ನಲ್ಲಿ ಜಸ್ಟಿಸ್ ದಿನೇಶ್ ಮಹೇಶ್ವರಿ ಅವರು, ಜಸ್ಟಿಸ್ ಅರವಿಂದ್ ಕುಮಾರ್ ಅವರು ಆದೇಶ ಮಾಡ್ತಾರೆ. ಆಫ್ಟರ್ ಗೋಯಿಂಗ್ ಥ್ರೂ ಹಿಯರಿಂಗ್ಸ್ ಅದೆಲ್ಲ, ಆ ಡೀಟೇಲ್ಸಿಗೆ ಹೋಗೋದಿಲ್ಲ ನಾನು. ಆದರೆ ಅವರು ಆದೇಶ ಮಾಡ್ತಾರೆ. ಆ ಆದೇಶದ್ದು ಅತ್ರಿ ಅವರೇ, ನಿವೃತ್ತ ವಿಂಗ್ ಕಮಾಂಡರ್ ಅತ್ರಿಯವರು ಕೋರ್ಟಿಗೆ ಹೋಗ್ತಕ್ಕಂಥದ್ದು.
ಅರವಿಂದ್
ದಿನೇಶ್ ಮಹೇಶ್ವರಿ ಮತ್ತು ಅರವಿಂದ್ ಕುಮಾರ್ ಅವರು ತೀರ್ಪು ಕೊಡ್ತಾರೆ.
ಮತ್ತು ಅರವಿಂದ್.
ಏನಂತ ತೀರ್ಪು ಕೊಡ್ತಾರೆ ಅಂದರೆ, the land in position in question, the land in question now being secured with the BDA, no purpose would be served by continuing with this petition any further on the reliefs as claimed.
Question ಅಂದರೆ ಕ್ರಿಮಿನಲ್ ಕೇಸ್ ಬೇಕಿಲ್ಲ.
Criminal ಕೇಸನ್ನು ಹಾಕಬೇಕು ಅನ್ನೋದನ್ನು ಅದು ಬೇಕಾಗಿಲ್ಲ ಅಂತ ಹೇಳ್ತಾರೆ. The gist of the line which I mention, I repeat, the land in question now being secured with the BDA, ವಾಪಸ್ ಕೊಟ್ಟಾಗಿದೆ. No purpose would be served by continuing with this petition any further on the relief as claimed. ಆದ್ದರಿಂದ ಇದೇನು ಮುಂದಕ್ಕೇನು ಬೇಕಾಗಿಲ್ಲ, ಯಾವ ಕೇಸ್ ಹಾಕೋದು ಹೋಗ್ಬೇಕಾಗಿಲ್ಲ, ಇದು ಸೆಟ್ಲ್ ಆಗೋಯ್ತಲ್ಲ, ವಾಪಸ್ ಕೊಟ್ಬಿಟ್ರಲ್ಲ ಅಂತ ಆದೇಶವನ್ನು ಮಾಡಿದ್ದಾರೆ. The question now is, ಸಿದ್ದರಾಮಯ್ಯನವರ ಶ್ರೀಮತಿಯವರು ವಾಪಸ್ ಕೊಟ್ಟಿದ್ದಕ್ಕೆ ನೀವು ಆಡುವ ಮಾತುಗಳೇನಿದೆ ಮತ್ತು ಇಲ್ಲಿ ಆಗಿರ್ತಕ್ಕಂಥ ತೀರ್ಪು ಏನಾಗಿದೆ, ಇದು ಯಾವ ರೀತಿಯಲ್ಲಿ ಇದನ್ನು ನೀವು ಅರ್ಥೈಸಿದ್ದೀರಿ, ಜನಸಮುದಾಯಕ್ಕೆ ಏನು ಹೇಳಿದ್ದೀರಿ, ರಾಜ್ಯದ ಜನತೆಗೆ ಏನು ಹೇಳಿದ್ದೀರಿ? You have to answer. ಒಂದು ನಿಮಗೆ ನಿಮ್ಮದೇ ಅಲ್ವೇ ಅಲ್ಲ, ಜಮೀನೇ ನಿಮ್ಮದಲ್ಲ, ಆದರೂ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ. ನೋಟಿಫಿಕೇಶನ್ ಆಗಿರೋ ಜಮೀನನ್ನು ರಿಜಿಸ್ಟರ್ ಮಾಡಿ ನಂದು ಅಂತ ಹೇಳ್ಕೊಂಡು ಒರಿಜಿನಲ್ ಓನರ್ನಿಂದ ಡಿನೋಟಿಫೈ ಮಾಡಿಸ್ಕೊಂಡು ಅದನ್ನು ತೊಗೊಂಬಂದು ಈಗ ನಾನು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರೆ ಇದು ಎಷ್ಟರ ಮಟ್ಟಿಗೆ ನ್ಯಾಯ ಇದೆ? ನೀವು ಹಾಗಾದರೆ ನೀವು ಮಾಡಿರ್ತಕ್ಕಂಥದ್ದು ಕೂಡ ನೀವೇನು ನಮಗೆ ಕಳ್ತನ ಮಾಡಿದ್ದಾರೆ, ಆಮೇಲೆ ಕಬಳಿಸ್ಬಿಟ್ಟು ಸಿಕ್ಬಿಟ್ಟಿದ್ದಾರೆ, ಈ ಥರ ಎಲ್ಲ ಮಾತುಗಳಾಡಿದ್ದಾರೆ. ಇದನ್ನು ನಾವು ಯಾವ ಭಾಷೆಯಲ್ಲಿ ಹೇಳಬೇಕಾಗ್ತದೆ ಅನ್ನುವಂಥದ್ದು ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಮಾನ್ಯ ಕಾನೂನು ಸಚಿವರು ಮತ್ತು ಕಂದಾಯ ಸಚಿವರು ಮುಂದೆ ವಿವರಗಳನ್ನು ಮಾಡ್ತಾರೆ.
ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರ ಹೇಳಿಕೆಗಳು ಕಳೆದ 2 ದಿವಸದಲ್ಲಿ ನಾವು ಗಮನಿಸಿದರೆ ಆಶ್ಚರ್ಯ ಅನಿಸುತ್ತೆ. ಯಾರು ಸರ್ಕಾರಿ ಜಮೀನನ್ನು, BDA ಜಮೀನನ್ನು ತಾವಿಟ್ಕೊಂಡು 30 ವರ್ಷಗಳ ನಂತರ ಅದನ್ನು ವಾಪಸ್ BDA ಕೊಡ್ತಾ ಇದ್ದಾರೆ ಅಂದರೆ ಅವರು ಅನುಭವ ಆಗಿದೆ. ಈಗ ಏನು ಆಗಿತ್ತೋ ಆಗಿತ್ತು, ಅದನ್ನು ಅವರು ವಾಪಸ್ ಕೊಟ್ಟರು. ಅವಾಗ ಅದೆಲ್ಲ ಸರಿಯೇ ಇತ್ತಾ? ಈಗ ನಾವು ನಮ್ಮ ಜಾಗೆಗೆ, ಅಂದರೆ ಸಹೋದರಿ ಸಿದ್ದರಾಮಯ್ಯನವರ ಧರ್ಮಪತ್ನಿ ಪಾರ್ವತಮ್ಮನವರು ಏನು ಆ ಸೈಟ್ಗಳು ಅವ್ರು ಬಂದಿದ್ವು, ಅಲಾಟ್ಮೆಂಟ್ ಆಗಿದ್ವು, ಅವುಗಳನ್ನು ವಾಪಸ್ ಕೊಟ್ಟಾಗ ಅವರ ವ್ಯಾಖ್ಯಾನ ನೋಡಿ ಆಶ್ಚರ್ಯ ಅನಿಸುತ್ತೆ. ನೀವು BDA ಜಮೀನನ್ನು ನಿಮ್ಮದು ಅಲ್ಲದ್ದನ್ನು, ನಿಮ್ಗೆ ಸಂಬಂಧ ಇಲ್ಲದನ್ನು ತಗೊಂಡು ಅದನ್ನು ಮತ್ತೆ ಈಗ ಅನಿವಾರ್ಯ ಬಂತು ಅಂಥೇಳಿ ಅದೆಲ್ಲ ಪ್ರೊಸೀಡಿಂಗ್ಸ್ ಏನಾಯಿತು ಅನ್ನೋದನ್ನು ಹೇಳಿದರು. ಅನಿವಾರ್ಯ ಬಂತು ಅಂಥೇಳಿ ಅದನ್ನು ವಾಪಸ್ ಕೊಟ್ಟಾಗ ನೀವು ಕೊಟ್ಟಿದ್ದು ಭಾಳ ಸರಿನಾ? ಸರಿ ಇತ್ತು ಅಂತ ತಿಳ್ಕೊಳ್ರಿ. ಇದು ಯಾಕೆ ಹೆಂಗೆ ನಿಮಗೆ ತಪ್ಪು ಕಾಣ್ತು? ಇಲ್ಲಿ ಪಾರ್ವತಮ್ಮನವ್ರಿಗೆ ಬಂದಿರುವಂಥ land it is a compensatory plots, ಪರಿಹಾರದ ಪರ್ಯಾಯವಾಗಿ ಬಂದಿರತಕ್ಕಂಥ ಸೈಟ್ಗಳು. ಅದಕ್ಕೆ ಈ ರೀತಿ ವ್ಯಾಖ್ಯಾನ ಮಾಡ್ತೀರಿ. ಏನೂ ಇಲ್ದನೆ BDA ಆಸ್ತಿ ನಿಮಗೆ BDAದನ್ನು ನೀವು ನಿಮ್ಮ ಹೆಸರಲ್ಲೇ ಮಾಡಿಕೊಂಡು ನೀವು ಅದರದ್ದೆಲ್ಲ ಇಷ್ಟು ದೀರ್ಘಾವಧಿಯವರೆಗೆ ಅದನ್ನು ಉಪಯೋಗಿಸಿಕೊಂಡು ಅದನ್ನು ವಾಪಸ್ ಕೊಡ್ತೀರಲ್ಲ, there the matter closes. ಅವಾಗ ಏನು ಅನ್ನಿಸ್ತು ನಿಮಗೆ? Why did you see anything wrong here? ಆದ್ದರಿಂದ ಅನವಶ್ಯಕವಾಗಿ ತಪ್ಪು ಹೇರೋದು, ಜನರ ಮನಸ್ಸಿನಲ್ಲಿ ಸಂಶಯ ಸೃಷ್ಟಿ ಮಾಡೋದನ್ನು ಬಿಡ್ರಿ. ನೀವು 2000 ಒಂದು 1978ರಿಂದ 1978 1977 ಫೆಬ್ರವರಿ 27ರಿಂದ ತಾವು ಘಟನೆಗಳನ್ನು ನೆನಪು ಮಾಡ್ಕೋತ ಬರ್ರಿ, ದಿನಗಳನ್ನು ನೋಡ್ಕೋತ ಬರ್ರಿ. 77, 78, 2003, 2007, 2009. ಆಮೇಲೆ ನೀವು ಕೊಟ್ಟಿರ್ತಕ್ಕಂಥ ಗಿಫ್ಟ್, ರಿಟರ್ನ್ ಆಫ್ ಗಿಫ್ಟ್ ಏನಿದೆ, ಆ ರಿಟರ್ನ್ ಆಫ್ ಗಿಫ್ಟ್ ಈ ಎಲ್ಲ ತಾರೀಖುಗಳನ್ನು ನೋಡಿರಿ.
2011.
2011 ಇವೆಲ್ಲವುಗಳನ್ನು ನೋಡಿದಾಗ ನೀವು ಅದನ್ನೇನು ರಿಟರ್ನ್ ಮಾಡಿರಲ್ಲ, ನೀವು ರಿಟರ್ನ್ ಮಾಡಿದ್ದು ನಿಮ್ಮದಲ್ಲ. It is not yours, but you have returned it. Here the property which has come as a compensatory land, ಅದನ್ನು ಪರ್ಯಾಯವಾಗಿ ಬಂದಿರತಕ್ಕಂಥದ್ದನ್ನು, ಪರಿಹಾರವಾಗಿ ಬಂದಿರತಕ್ಕಂಥದ್ದನ್ನು, ಅದು ಮತ್ತು ಅದೇನೋ ಏನೋ ಅದನ್ನು ಕಾನೂನಿನ ಪ್ರಕ್ರಿಯೆಯೊಳಗಿರೋದ್ರಿಂದ ನಾನು ಹೆಚ್ಚು ವಿವರಿಸೋದಿಲ್ಲ. ಅಲ್ಲಿ ನೀವು ತಪ್ಪನ್ನು ಹುಡುಕೋದಕ್ಕೆ ಹೊರಟಿದ್ದೀರಲ್ಲ. ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ಈ ಮೂಡ ವಿಷಯದೊಳಗೆ ಏನೋ ಮಾಡಿ ಜನರ ತಲೆಯೊಳಗೆ ಸಂಶಯ ಹುಟ್ಟಿಸುವಂಥ ಪ್ರಯತ್ನ ಮಾಡಬೇಕು ಅಂಥೇಳಿ ಆ ಪ್ರಯತ್ನ ಯಶಸ್ವಿ ಆಗೋದಿಲ್ಲ. ನೀವು ಈ ರೀತಿ ಅನಾರೋಗ್ಯಕರವಾಗಿರ್ತಕ್ಕಂಥ ಬೆಳವಣಿಗೆಗೆ ನೀವು ಕಾರಣರಾಗ್ತಾ ಇದ್ದೀರಿ. ನೀವು you are now liable to explain. ನೀವು ಇದಕ್ಕೆ ಉತ್ತರಿಸಬೇಕಾಗತ್ತೆ. ನಾವು ನಿಮಗೆ ತಾರೀಖು ಹೇಳ್ತೀವಿ, 24/2/1977, 27/2/1977, 31/8/1978, 26/2/2003, 12/11/2007, 16/10/2009, ಆಮೇಲೆ 2011. ಈ ತಾರೀಖುಗಳಲ್ಲಿ ಆಗಿರ್ತಕ್ಕಂಥ ಏನು ನಿಮ್ಮ ಟ್ರಾನ್ಸಾಕ್ಷನ್ ಐತಲ್ಲ, ಇದರ ಸಂಪೂರ್ಣವಾಗಿರ್ತಕ್ಕಂಥ ವಿವರವನ್ನು ಕೊಡಬೇಕಾದದ್ದು ನಿಮ್ಮ ಜವಾಬ್ದಾರಿ. ಅನವಶ್ಯಕ ಜನರ ಮನಸ್ಸಿನಲ್ಲಿ ಸಂಶಯ ಸೃಷ್ಟಿ ಮಾಡುವಂಥ ಹೇಳಿಕೆಗಳು ಅನಾರೋಗ್ಯಕರವಾದದ್ದು, ಇದು ಸರಿಯಾದ ನಡವಳಿಕೆ ಅಲ್ಲ.
ನೈತಿಕತೆಯ ಪ್ರಶ್ನೆ. ಯಾರನ್ನ ನೀವು ನೈತಿಕತೆ ಪ್ರಶ್ನೆ ಮಾಡ್ತಾ ಇದ್ದೀರಿ ಈಗ? Siddaramaiah, the honourable chief minister, should resign on moral grounds. ಇದೇ ತಾನೇ ಅವ್ರು ಹೇಳ್ತಾ ಇದ್ದಾರೆ. ಎಲ್ಲಿದೆ ಮೊರಾಲಿಟಿ ಈಗ? Where is the moral grounds for you?
ನೀವು ಕೇಳುವ ಪ್ರಶ್ನೆಗೆ ನಿಮಗೆ ಇರಬೇಕಲ್ಲ, ನೈತಿಕತೆ ಇರಬೇಕಲ್ಲ. ಅದೇ ಅಷ್ಟೇ ಈಗ ಹೇಳ್ತಾ ಇರೋದು. ಮಾನ್ಯ ಕೃಷ್ಣ ಅವ್ರು ಹೇಳಿದ್ದು ಒಂದೊಂದನ್ನು ಕೂಡ ವಿತ್ ಡಾಕ್ಯುಮೆಂಟ್ ಹೇಳಿದ್ರಪ್ಪ. ಈಗ ಅದನ್ನ ಡಿನೇ ಮಾಡಬೇಕು ಅವರು ಒಂದು, ಇಲ್ಲ ಅಂದ್ರೆ ಅವರೇ ಹೇಳಿದಾಗೆ ಈಗ ರಾಜೀನಾಮೆ ಕೊಡಬೇಕು.
ಈಗ ಅವ್ರ ನೈತಿಕತೆ ಇಲ್ಲ ಅಂದ್ರೆ ನೀವು ಪ್ರಶ್ನೆ ಮಾಡ್ತೀರಿ, ನೀವು ನಿಮ್ಮವ್ರಿಗೂ ನೈತಿಕತೆ ಇದೆ ಅಂತ ಪ್ರಶ್ನೆ ಮಾಡ್ತೀರಿ.
ನಾನು ಹೇಳ್ತಾ ಇಲ್ವಲ್ಲ, ನಾನು ನೀವು ನೋ ನಾವು ನೈತಿಕತೆ ಇದೆ ಅಂತಾನೆ ಹೇಳ್ತಾ ಇದ್ದೀವಿ.
ಅಲ್ಲ, ಎರಡು ಸರ್ ಸೇಮ್ ಸೇಮ್ ಒಂದೇ ಒಂದೇ ವರ್ಡ್ ಸರ್.
ನಮಗೆ ನೈತಿಕತೆ ಇದೆ ಅಂತಾನೆ ಹೇಳ್ತಾ ಇದ್ದೀವಿ. ಯಾಕೆ ಅಂದ್ರೆ it is a gifted one. ಆ ಜಮೀನಿಗೆ ಆಲ್ಟರ್ನೇಟಿವ್ ಆಗಿ ಗಿಫ್ಟೆಡ್ ಆಗಿ ಕೊಟ್ಟಿರ್ತಕ್ಕಂಥದ್ದು BDA ಅನ್ನೋದು ಪರಿಹಾರ ಅಂತ ಹೇಳಿ ಹೇಳ್ತಾ ಇದ್ದೀವಿ.
ಪರಿಹಾರ.
ಆದ್ರೆ ಕೋರ್ಟ್ ಹೇಳಲಿಲ್ಲಲ್ಲ ಸರ್, ಕೋರ್ಟ್ ಹೇಳಲಿಲ್ಲಲ್ಲ
ಯಾರು ಕೋರ್ಟ್ ಹೇಳಲಿಲ್ಲ, ನಾವು ಹೇಳ್ತಾ ಇದ್ದೀವಿ. That is not the end of the things.
ಅಲ್ಲ, ಒಟ್ಟಾದ್ರೆ ಕೋರ್ಟ್
ಈಗ ನಾವು ಡಿವಿಷನ್ ಬೆಂಚ್ಗೆ ಹೋಗಬೇಕು, ಸುಪ್ರೀಂ ಕೋರ್ಟಿಗೆ ಹೋಗಬೇಕು, that is not the end of it.
investigation ಅಲ್ಲಿ ಗೊತ್ತಾಗುತ್ತೆ, ಇನ್ನು investigation start ಆಗುತ್ತೆ.
It's a investigation ಆಗಬೇಕು. ಈಗ ನಾವು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ನಾವೇನು ತಕರಾರು ತೆಗ್ದಿಲ್ಲಲ್ಲ, ನೀವು ಮಾಡಿ. ತಾವು ಹೇಳಿದ್ರಿ ಇರುವ ಜಮೀನು ಅಂತ, ಯಾರ ಜಮೀನು?
ಯಾರ ಜಮೀನು?
ಇಲ್ಲಿ ಆದರೂ ಕೂಡ ರೈಟ್ಸ್ ಇದೆ.
ಗೌರ್ಮೆಂಟ್.
ಆಲ್ಟರ್ನೇಟಿವ್ ಆಗಿ ಇಲ್ಲಿ 14 ಸೈಟ್ಗಳನ್ನ ಆ ಪರಿಹಾರವಾಗಿ ಕೊಟ್ಟಿರುವಂಥದ್ದು ರೈಟ್ಸ್ ಇದೆ. ಅದು ಕೋರ್ಟ್ನಲ್ಲಿ ಅವ್ರು ಒಪ್ಪದೇ ಇರ್ಬೋದು. We will further go to the divisional bench and will prove ourselves that this is the truth. ಆದರೆ ಇಲ್ಲಿ ಇಲ್ಲದೇ ಇರೋ ಜಮೀನು, ಇಲ್ಲದ ಜಮೀನು, ಇರೋ ಜಮೀನು ಅಂತ ಹೇಳಿದ್ರೆ ನೀವು ಈಗ ಅವ್ರು ಹೇಳಿದ್ರು, ಪಿಳ್ಳಪ್ಪಂದು ಹೇಳಿದರು, ಗುಳ್ಳಮ್ಮಂದು ಹೇಳಿದರು, ಆಮೇಲಿಂದ ಏನು ಮುನ್ಸಾಮಪ್ಪಂದು ಹೇಳಿದರು.
BDA ಸ್ವಾಧೀನ.
ಒರಿಜಿನಲ್ ಆಗಿ ಇರ್ತಕ್ಕಂಥ ವ್ಯಕ್ತಿನೇ, ಒರಿಜಿನಲ್ ಓನರ್, ಮೂಲ ಮಾಲೀಕ ಅವಂದೇ ಇಲ್ಲ ಅಲ್ಲಿ. ಮೂಲ ಮಾಲೀಕ ಈಗ ರಾಮಸ್ವಾಮಿ ಅವ್ರು ಹೇಳಿದಂಗೆ ಯಾರು? Who is Ramaswamy? ಎಲ್ಲಿ ಬಂದ ಇದ್ಕಿದ್ದಂಗೆ ರಾಮಸ್ವಾಮಿ ಉತ್ಪತ್ತಿ ಆಗ್ಬಿಟ್ನಪ್ಪ. ಇವೆಲ್ಲ ನಡೆದಿರೋದು ನಾವೇನೋ ಕಟ್ಟುಕತೆ ಕಟ್ಕೊಂಡು ನಾವು ಹೇಳ್ತಾ ಇಲ್ಲ. ನಾವು with documents we are coming before the people of Karnataka.
Sir, ಈ ಪ್ರಕರಣ.
ಇದನ್ನ ನಾವು ಹೌದಪ್ಪ ಇದು ಹಿಂಗಾಗಿದೆಯಲ್ಲ, ನೀವು ಏನು ಹೇಳ್ತೀರಿ ಇದಕ್ಕೆ ಅಂತ ಪ್ರಶ್ನೆ. ಅದರಿಂದ ನೈತಿಕತೆ, ನಮಗೆ ನೈತಿಕತೆ ಪ್ರಶ್ನೆ ಇಲ್ಲ, ನಮಗೆ ಅವರಿಗೆ ನೈತಿಕತೆ ಪ್ರಶ್ನೆ ಇರ್ಬೋದು.
ಒಟ್ಟಾರೆ ನೆನಪಿಸಿದ್ದೀರಾ?
ಇಲ್ಲಲ್ಲ, ಇದು ಒಂದು ಮೇಲ್ನೋಟಕ್ಕೆ ಒಂದು ಪ್ರಕರಣ ಅಂತ ಹೇಳಿ ಈಗ ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ಇನ್ನೂ ಇರ್ಬೋದು, ಬಂದಾಗ ನಿಮ್ಮ ಮುಂದೆ ಬರ್ತೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.